ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ದುರ್ಯೋಧನನು ಶಿಖಂಡಿಯನ್ನು ಕೊಲ್ಲದಿರುವುದಕ್ಕೆ ಕಾರಣವೇನೆಂದು ಭೀಷ್ಮನನ್ನು ಕೇಳಿದುದು. ಭೀಷ್ಮನು ಅಂಬೋಪಾಖ್ಯಾನವನ್ನು ಹೇಳತೊಡಗಿ ಸ್ವಯಂವರದಲ್ಲಿ ಅಂಬೆ ಮೊದಲಾದ ಮೂರು ಮಂದಿ ಕನ್ಯೆಯರನ್ನು ತನ್ನ ಪರಾಕ್ರಮದಿಂದ ಸಾಧಿಸಿದ ವೃತ್ತಾಂತವನ್ನು ತಿಳಿಸಿದುದು ಎಂಬ ನೂರ ಎಪ್ಪತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದೊಂದಿಗೆ ಉದ್ಯೋಗ ಪರ್ವದ ಇನ್ನೊಂದು ಉಪಪರ್ವವಾದ ಅಂಬೋಪಾಖ್ಯಾನ ಪರ್ವವು ಪ್ರಾರಂಭವಾಗುತ್ತಿದೆ. ಆಗ ದುರ್ಯೋಧನನು ಭೀಷ್ಮನನ್ನು ಕುರಿತು, ತಾತ, ಶಿಖಂಡಿಯು ಯುದ್ಧದಲ್ಲಿ ಶಸ್ತ್ರವನ್ನು ಹಿಡಿದು ಮುಂದೆ ಬಂದರೆ ನೀನು ಕೊಲ್ಲುವುದಿಲ್ಲವೆಂದು ಹೇಳಿದ ಕಾರಣವೇನು? ಮೊದಲು ನೀನು ಸೋಮಕ ಪಾಂಚಾಲರನ್ನೆಲ್ಲ ಕೊಲ್ಲುವುದಾಗಿ ಹೇಳಿ ಈಗ ಪಾಂಚಾಲ ಪುತ್ರನಾದ ಶಿಖಂಡಿಯನ್ನು ಕೊಲ್ಲುವುದಿಲ್ಲ ಎಂದುದೇಕೆ ಎಂದನು. ಅದಕ್ಕೆ ಆ ಭೀಷ್ಮನು, ದುರ್ಯೋಧನ, ಆ ಕಥೆಯನ್ನು ಹೇಳುವೆನು ಕೇಳು. ನಾನು ಶಿಖಂಡಿಯನ್ನು ಕೊಲ್ಲದಿರುವುದಕ್ಕೆ ಕಾರಣವನ್ನು ಈ ರಾಜರೆಲ್ಲರೂ ಕೇಳಲಿ. ನನ್ನ ತಂದೆಯಾದ ಶಂತನುವು ಧರ್ಮಾತ್ಮನೆಂದು ಲೋಕಪ್ರಖ್ಯಾತಿಗೊಂಡವನು. ಅವನು ಕಾಲಗತಿಯನ್ನು ಹೊಂದಿದ ಮೇಲೆ ರಾಜ್ಯಕ್ಕೆ ನಾನೇ ಅಧಿಕಾರಿಯಾಗಿದ್ದರೂ ನನ್ನ ಪ್ರತಿಜ್ಞೆಯನ್ನು ಕಾಪಾಡುವುದಕ್ಕಾಗಿ ನನ್ನ ತಮ್ಮನಾದ ಚಿತ್ರಾಂಗದನನ್ನು ರಾಜ್ಯದಲ್ಲಿರಿಸಿ ಪಟ್ಟಾಭಿಷೇಕವನ್ನು ಮಾಡಿದೆನು. ಅವನು ಸತ್ತ ಮೇಲೆ ನನ್ನ ಬಲತಾಯಿಯಾದ ಸತ್ಯವತಿಯ ಅನುಮತಿಯನ್ನು ಪಡೆದು ಅವನ ತಮ್ಮನಾದ ವಿಚಿತ್ರ ವೀರ್ಯನನ್ನು ರಾಜ್ಯದಲ್ಲಿರಿಸಿದನು. ವಿಚಿತ್ರ ವೀರ್ಯನು ನನಗಿಂತಲೂ ಚಿಕ್ಕವನಾಗಿದ್ದರೂ ಧರ್ಮದಿಂದ ರಾಜ್ಯವನ್ನು ನಡೆಸುತ್ತಿದ್ದನು. ಅವನು ಪ್ರತಿಯೊಂದನ್ನು ನನ್ನ ಅಭಿಪ್ರಾಯದ ಮೇಲೆಯೇ ನಡೆಸುತ್ತಿದ್ದನು. ಅವನಿಗೆ ಮದುವೆಯನ್ನು ಮಾಡಬೇಕೆಂದು ನನಗೆ ತೋರಿತು. ಒಳ್ಳೆ ಉತ್ತಮ ಕುಲದ ಕನ್ಯೆಯನ್ನು ಹುಡುಕುತ್ತಿದ್ದೆನು. ಇಷ್ಟರಲ್ಲಿ ಕಾಶಿರಾಜನು ಎಣೆಯಿಲ್ಲದ ರೂಪವುಳ್ಳ ತನ್ನ ಮೂರು ಮಂದಿ ಕನ್ಯೆಯರಿಗೆ ಸ್ವಯಂವರವನ್ನು ನಡೆಸುವುದಾಗಿ ಕೇಳಿದೆನು. ಇದಕ್ಕಾಗಿ ಭೂಮಿಯಲ್ಲಿದ್ದ ಎಲ್ಲ ರಾಜರು ಕರೆಸಲ್ಪಟ್ಟರು. ಆ ಮೂರು ಮಂದಿ ಕನ್ಯೆಯರಲ್ಲಿ ಮೊದಲನೆಯವಳು ಅಂಬೆ, ಎರಡನೆಯವಳು ಅಂಬಿಕೆ, ಎಲ್ಲರಿಗಿಂತಲೂ ಕಿರಿಯವಳು ಅಂಬಾಲಿಕೆ. ಈ ಮೂರು ಕನ್ಯೆಯರನ್ನು ಅವರ ತಂದೆಯು ಸ್ವಯಂವರದಲ್ಲಿ ಕನ್ಯಾ ಶುಲ್ಕವಾಗಿರಿಸಿ, ಯಾವನು ಬೇರೆ ರಾಜರನ್ನೆಲ್ಲ ಗೆದ್ದು ಆ ಕನ್ಯೆಯರನ್ನು ಸಾಧಿಸಿಕೊಂಡು ಹೋಗುವನೋ ಅವನಿಗೆ ಆ ಮೂವರನ್ನು ವಿವಾಹ ಮಾಡಿಕೊಡುವುದಾಗಿ ನಿರ್ಣಯಿಸಿದ್ದನು. ಇದರಿಂದ ಆ ಕನ್ಯೆಯರಿಗೆ ರಾಜರ ವೀರ್ಯವೇ ಶುಲ್ಕವಾಯಿತು. ಇದನ್ನು ಕೇಳಿ ನಾನು ನನ್ನ ಮನ್ ನನ್ನ ಒಂದೇ ರಥದಿಂದ ಕಾಶಿರಾಜನ ಪುರಕ್ಕೆ ಹೋಗಿ ಒಳ್ಳೆ ಅಲಂಕೃತರಾದ ಆ ಮೂರು ಮಂದಿ ಕನ್ಯೆಯರನ್ನು ಅವರ ಸ್ವಯಂವರಕ್ಕಾಗಿ ನೆರೆದಿದ್ದ ಅನೇಕ ರಾಜರನ್ನು ನೋಡಿದೆನು. ಆ ರಾಜರೆಲ್ಲರೂ ತಾವು ತಾವು ಆ ಕನ್ಯೆಯರನ್ನು ವರಿಸಬೇಕೆಂದು ಯುದ್ಧಕ್ಕೆ ಸಿದ್ಧರಾಗಿಯೇ ಬಂದಿದ್ದರು. ಆಗ ನಾನು ಆ ರಾಜರೆಲ್ಲರನ್ನೂ ಕರೆದು ಅವರ ಕಣ್ಣಿದಿರಾಗಿಯೇ ಆ ಮೂರು ಮಂದಿ ಕನ್ಯೆಯರನ್ನು ತನ್ನ ನನ್ನ ರಥದ ಮೇಲೆ ಏರಿಸಿಕೊಂಡು, ಇದು ನಾನು ಶಂತನು ಪುತ್ರನಾದ ಭೀಷ್ಮನು ಈ ಕನ್ಯೆಯರನ್ನು ಅಪಹರಿಸಿಕೊಂಡು ಹೋಗುವೆನು. ನಿಮಗೆ ಶಕ್ತಿ ಇದ್ದರೆ ನಿಮ್ಮ ಪರಾಕ್ರಮದಿಂದ ಇವರನ್ನು ಬಿಡಿಸಿಕೊಳ್ಳುವುದಕ್ಕೆ ಯತ್ನಿಸಿರಿ. ಇದು ನೀವೆಲ್ಲರೂ ನೋಡುತ್ತಿರುವ ಹಾಗೆಯೇ ಈ ಕನ್ಯೆಯರನ್ನು ನಾನು ಕರೆದುಕೊಂಡು ಹೋಗುವೆನು ಎಂದೆನು. ಇದನ್ನು ಕೇಳಿದ ರಾಜರೆಲ್ಲರೂ ಆತುರದಿಂದ ಆಯುಧಪಾಣಿಗಳಾಗಿ ಮೇಲೆದ್ದು ರಥವು ಸಿದ್ಧವಾಗಲಿ, ರಥವು ಸಿದ್ಧವಾಗಲಿ ಎಂದು ತಮ್ಮ ತಮ್ಮ ಸಾರಥಿಗಳಿಗೆ ಆಜ್ಞಾಪಿಸಿದರು. ಆಮೇಲೆ ರಥಿಕರು ರಥಗಳನ್ನು, ಆನೆಯ ಮೇಲೆ ಯುದ್ಧ ಮಾಡತಕ್ಕವರು ಆನೆಗಳನ್ನು, ಕೆಲವರು ಕುದುರೆಗಳನ್ನು ಏರಿ ಶಸ್ತ್ರಪಾಣಿಗಳಾಗಿ ನನ್ನನ್ನು ತಡೆದರು. ಆಗ ರಾಜರೆಲ್ಲರೂ ಅನೇಕ ರಥ ಸಮೂಹಗಳಿಂದ ನನ್ನನ್ನು ಸುತ್ತಮುತ್ತಲೂ ಆವರಿಸಿಕೊಂಡರು. ಆಗ ನಾನು ಇಂದ್ರನು ದಾನವರನ್ನು ಹೇಗೋ ಹಾಗೆ ನನ್ನ ಬಾಣ ವರ್ಷದಿಂದ ಜಯಿಸಿ ಓಡಿಸಿದುದಲ್ಲದೆ ಅನೇಕರನ್ನು ಬಾಣಗಳಿಂದ ಕೊಂದು ಕೆಡಹಿದೆನು. ನನ್ನೆದಿರಾಗಿ ಬಂದ ರಾಜರ ಸುವರ್ಣ ಧ್ವಜಗಳನ್ನು, ಕುದುರೆಗಳನ್ನು, ಆನೆಗಳನ್ನು, ಸಾರಥಿಗಳನ್ನು ಒಂದೊಂದೇ ಬಾಣಗಳಿಂದ ನೆಲಕ್ಕುರುಳಿಸಿದೆನು. ಅವರೆಲ್ಲರೂ ಪರಾಜಿತರಾಗಿ ಯುದ್ಧದಿಂದ ಹಿಂತಿರುಗಿದರು. ಅನೇಕರು ಯುದ್ಧದಲ್ಲಿ ನನ್ನ ಕೈಚಳಕವನ್ನು ನೋಡಿ ನನ್ನನ್ನು ಪ್ರಶಂಸೆ ಮಾಡುತ್ತಾ ನನ್ನಲ್ಲಿ ಶರಣಾಗತರಾದರು. ಆಮೇಲೆ ನಾನು ಆ ಕನ್ಯೆಯರನ್ನು ಕರೆದುಕೊಂಡು ನಮ್ಮ ರಾಜಧಾನಿಯಾದ ಹಸ್ತಿನಾವತಿಗೆ ಬಂದೆನು. ನನ್ನ ತಮ್ಮನ ವಿವಾಹಕ್ಕಾಗಿ ಆ ಕನ್ಯೆಯರನ್ನು ತಂದಿರುವುದಾಗಿ ನನ್ನ ತಾಯಿಯಾದ ಸತ್ಯವತಿಗೆ ತಿಳಿಸಿದೆನು. ಇದು ನೂರ ಎಪ್ಪತ್ತ ಮೂರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.